ಇವತ್ತು ಎಲ್ಲ ಬೇಕಾದಷ್ಟು ಜನ ಮಾತನಾಡ್ತಾರೆ, ಬೆಂಗಳೂರು ಬಗ್ಗೆ ಮಾತನಾಡ್ತಾರೆ, ಬೆಂಗಳೂರು ಇತಿಹಾಸದ ಬಗ್ಗೆ ಮಾತನಾಡ್ತಾರೆ. ಯಾವೊಂದು ಮುಖ್ಯಮಂತ್ರಿಗಳು ಕೊಡ್ಲಿಕ್ಕೆ ಆಗ್ಲಿಲ್ಲ. ಅವರ ಲಾಸ್ಟ್ ಬಜೆಟ್ 2.5 ಕೋಟಿ ಅನುದಾನ ಇನ್ನೂ ಇಂಪ್ಲಿಮೆಂಟ್ ಆಗ್ಲಿಲ್ಲ. 7 ತಿಂಗಳು ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಆಕ್ಷನ್ ಪ್ಲಾನ್ ಕೂಡ ಬೆಂಗಳೂರಿನಲ್ಲಿ ಇನ್ನೂ ಆಗ್ಲಿಲ್ಲ. ನಾವದೆಲ್ಲ ಹೇಳಕ್ಕೋದ್ರೆ ಬೇರೆ ಬೇರೆ ಅರ್ಥವಾಗ್ತದೆ. 7 ತಿಂಗಳು ಮೈತ್ರಿ ಸರ್ಕಾರ ಇವತ್ತು ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿದೆ. ಯಾವೊಂದು ರಸ್ತೆ ಕೂಡ ಡಾಂಬರೀಕರಣ ಮಾಡ್ತಕ್ಕಂಥ ಅದಕ್ಕೆ ಇನ್ನೂ ಆಗ್ಲಿಲ್ಲ. 5 ವರ್ಷ ಅವರ ಆಡಳಿತದಲ್ಲಿ 110 ಹಳ್ಳಿಗೆ 9-10 ವರ್ಷ ಆಗಿತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಈ 110 ಹಳ್ಳಿಗೆ ಸೇರಿಸಿ ಕಾವೇರಿ ನೀರನ್ನ ಕೊಡ್ಲಿಕ್ಕೆ ಆಗ್ಲಿಲ್ಲ, ಒಳಚರಂಡಿಯನ್ನ ಕೊಡ್ಲಿಕ್ಕೆ ಆಗ್ಲಿಲ್ಲ. ನನ್ನ ಮಿತ್ರ ಬೈತಿ ಬಸವರಾಜರು, ನಾವು ಕೃಷ್ಣ ಬೈರೇಗೌಡರು ಮುಖ್ಯಮಂತ್ರಿಗಳ ಅನೇಕ ಬಾರಿ ಮನವಿ ಮಾಡಿ ಬೆಂಗಳೂರು ನಗರ ಪ್ರದಕ್ಷಿಣೆ ಬಂದಂತ ಸಮಯದಲ್ಲಿ ಆ 110 ಹಳ್ಳಿಗೆ ಕಾವೇರಿ ನೀರನ್ನು ತರ್ತಕ್ಕಂಥ, ಆ 110 ಹಳ್ಳಿಗೆ UGDಯನ್ನು ತರ್ತಕ್ಕಂಥ, ಬೆಂಗಳೂರಿನ ಎಲ್ಲ ರಸ್ತೆಗಳನ್ನ ವೈಟ್ ಟಾಪಿಂಗ್ ಮಾಡುವ ಮುಖಾಂತರ ಇವತ್ತು ಬೆಂಗಳೂರಿನ ಇರ್ತಕ್ಕಂಥ ರಸ್ತೆಗಳನ್ನೆಲ್ಲ ಕೂಡ 10 ವರ್ಷ ಯಾರು ಕೂಡ ಏನು ಮಾಡ್ಲಿಕ್ಕಾಗೋದಿಲ್ಲ. ಆ ತರ ಮಾಡ್ತಕ್ಕಂಥ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಇದು ಸಲ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನನಗೂ ಕೂಡ ಅಧಿಕಾರ, ರಾಜಕೀಯವಾದ ಅಧಿಕಾರವನ್ನು ಕೊಟ್ಟಿದ್ದಾರೆ. ಬೆಂಗಳೂರು BDA ಸದಸ್ಯರನ್ನಾಗಿ ಮಾಡಿದ್ರು. ಆ ನನ್ನ ಕ್ಷೇತ್ರ ಡೆವಲಪ್ಮೆಂಟ್ ಮಾಡ್ತಕ್ಕಂಥದಕ್ಕೆ ಅನುಕೂಲ ಆಯ್ತು. ಅದನ್ನೆಲ್ಲ ಇಟ್ಟು ಈ ಸಾರಿ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯ ಚೇರ್ಮನ್ ಮಾಡಿದ್ದೀನಿ ಕಣಯ್ಯ ನಿನಗೆ ಅಂತೇಳಿ ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷನಾಗಿ ಮಾಡ್ತಕ್ಕಂಥವ್ರನ್ನ ಮಾಡಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನನ್ನಂತ ಎಲ್ಲರಿಗೂ ಕೂಡ ಅಧಿಕಾರವನ್ನ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇವತ್ತು ಶಿವಳ್ಳಿಯವರು ಮಂತ್ರಿ ಆಗೋದಿಲ್ಲ ಅಂತ ಹೇಳ್ತಿರು. ನಾನು ಬೈರತಿ ಬಸವರಾಜರು ಒಂದ್ಸರಿ ಹೋದಾಗ, ನಾನು ಬೈರತಿ ಬಸವರಾಜ ಶಿವಳ್ಳಿಯವರು ಇಲ್ಲೇ ಇದ್ದಾರೆ. ಸಿದ್ದರಾಮಯ್ಯನವರು ಮನ್ಸು ಮಾಡಿದ್ದಾರೆ, ಶಿವಳ್ಳಿಯವರು 100ಕ್ಕೆ 100 ಮಂತ್ರಿ ಮಾಡ್ತಾರೆ, ನಿಮ್ಮನ್ನ ಯಾಕೆ ನೀವು ತಲೆ ಕೆಡ್ಸ್ಕೊತೀರಿ ಅಂತೇಳಿ. ಅದ್ರ ಜೊತೆಗೆ MTB ನಾಗರಾಜ್ನು ಕೂಡ ಮಾಡಿದ್ದಾರೆ, ಇನ್ನೂ ಒಬ್ಬರನ್ನ ಕೂಡ ಮಾಡಿದ್ರು. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಕೊಂಡಿಲ್ಲ.
ಸಿದ್ದರಾಮಯ್ಯನವರು ಎಲ್ಲರಿಗೂ ಅಧಿಕಾರವನ್ನ ಕೊಡ್ತಾರೆ, ಶಕ್ತಿಯನ್ನ ಕೊಡ್ತಾರೆ. ಅದನ್ನ ಬಳಸ್ಕೊಳ್ತಕ್ಕಂಥದ್ದು ಇದೆಯಲ್ಲ, ಬಳಸ್ಕೊಳ್ಬೇಕಾಗ್ತದೆ. ಎಲ್ಲ ಜಾತಿ ಸಮುದಾಯದವರಿಗೆ 246 ಎಕರೆಯನ್ನ ಕೊಟ್ಟರು. ಅದನ್ನ ಕೆಲವರು ಸ್ಟೇ ಮಾಡಿಸಿದ್ದಾರೆ. 4-5 ತಿಂಗಳು ಸತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ, ಅದನ್ನ ವೆಕೆಟ್ ಮಾಡಿಸ್ಬೇಕು ಅಂತ ಹೇಳಿ. ವೆಕೆಟ್ ಮಾಡಿಸ್ಲಿಕ್ಕೆ ನನ್ನ ಕೈಲಿ ಆಗ್ಲಿಲ್ಲ. ಏನು ಮಾತಾಡೋದು ಹೆಚ್ಚು ಕಡಿಮೆ ಆಗ್ತದೆ. ಸಮ್ಮಿಶ್ರ ಸರ್ಕಾರದಲ್ಲಿ ಒಂದು ಮಾತನಾಡಿದ್ರೆ ಹೆಚ್ಚು, ಒಂದು ಮಾತನಾಡಿದ್ರೆ ಕಮ್ಮಿ. 246 ಎಕರೆಯನ್ನ ಯಾವ ಮುಖ್ಯಮಂತ್ರಿಗಳು ಕೂಡ ಯಾವ ಜಾತಿ ಸಮುದಾಯದವ್ರಿಗೂ ಕೊಟ್ಟಂತ ನಿದರ್ಶನ ಕೂಡ ಇಲ್ಲ. ಯಾದವ ಸಮಾಜದವರು ಒಂದು ಫಂಕ್ಷನ್ ಮಾಡಿದ್ರು, 3.5 ಎಕರೆ ಕೊಡ್ತೀನಿ ಅಂತೇಳಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಘೋಷಣೆಯನ್ನ ಮಾಡಿದ್ರು. ಕೊನೆಯಲ್ಲಿ ಅದಕ್ಕೆ 3.5 ಎಕರೆಯನ್ನ ಯಾದವ ಸಮಾಜಕ್ಕೆ ಕೊಟ್ಟರು. ಅದಕ್ಕೂ ಸ್ಟೇಯನ್ನ ಲಿಂಕ್ ಮಾಡಿಬಿಟ್ಟಿದ್ದಾರೆ. ಅದನ್ನ ವೆಕೆಟ್ ಮಾಡಿಸ್ಬೇಕು. ಅದಾದ ಎಲ್ಲ ಜಾತಿ ಸಮುದಾಯದವ್ರಿಗೆ ಏನು 1 ಎಕರೆಯಿಂದ 5 ಎಕರೆಯನ್ನ ಕೊಟ್ಟಿದ್ದಾರೋ ಅವರೆಲ್ಲ ಜಾತಿ ಸಮುದಾಯದವರು ಅಲ್ಲಿ ಅವರಿಗೆ ಬೇಕಾದಂತದ್ದನ್ನ ವ್ಯವಸ್ಥೆಯನ್ನ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಅನುಕೂಲ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ಸ್ವಾಮೀಜಿಯವರು ಕೂಡ ಬಹಳ ಚೆನ್ನಾಗಿ ಮಾತನಾಡಿದ್ರು. ಸಿದ್ದರಾಮಯ್ಯನವರು ವಿಶೇಷವಾಗಿ ಎಲ್ಲರನ್ನ ಪ್ರೀತಿ ವಿಶ್ವಾಸ ಮಾಡ್ತಾರೆ. ಅವರ ಅಧಿಕಾರದಲ್ಲಿ ಇರಲಿ, ಅಧಿಕಾರದಲ್ಲಿ ಇಲ್ಲದೆ ಇರಲಿ, ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರು, ಲೀಡರ್ಗಳು ಕೂಡ ಇವತ್ತೇ ಅವರು ಮುಖ್ಯಮಂತ್ರಿ ಅಂತ ಹೇಳ್ತಕ್ಕಂಥದ್ದು ಕೂಡ ಅದೇನು ಹೊಸದೇನಿಲ್ಲ. ಮುಖ್ಯಮಂತ್ರಿಗಳಾಗಿದ್ದಾಗಲೂ ಕೂಡ ಅವ್ರ ಹತ್ರದಿಂದ ನೋಡಿದ್ದೇನೆ, ಯಾವೊಂದು ಅಹಂಕಾರ, ಯಾವೊಂದು ಜಂಬ ಏನು ಇಲ್ಲ. ಒಬ್ಬ ಬಡವ ಬರಲಿ, ಒಬ್ಬ ಶ್ರೀಮಂತ ಬರಲಿ, ಕರೋಡ್ಪತಿಗಳು ಬರಲಿ, ಎಲ್ಲರಿಗೂ ಒಂದೇ. ಇನ್ನೊಂದು ವಿಷಯ ಹೇಳಬೇಕು ಏನೋ ನನಗೆ ಗೊತ್ತಿಲ್ಲ. 5 ವರ್ಷ ಮುಖ್ಯಮಂತ್ರಿಗಳು ಅವರ ಚುನಾವಣೆಗೆ ಹಣಕಾಸಿಲ್ಲ, ಸಾಲ ಮಾಡಿ ಚುನಾವಣೆಯನ್ನ ಮಾಡಿದ್ದಾರೆ. ಸಾಲ ಮಾಡಿ ಚುನಾವಣೆಯನ್ನ ಎದುರಿಸಿದ್ದಾರೆ. ಇವತ್ತು ಅವರ 5 ವರ್ಷಗಳ ಕಾಲ ಮಾಡಿದಂತ ಸೇವೆ ಕರ್ನಾಟಕದ ಇತಿಹಾಸದಲ್ಲಿ ಅವರ ವಿರುದ್ಧ ಯಾರು ಕೂಡ ಅಭ್ಯರ್ಥಿಯನ್ನ ಹಾಕಬಾರದು.
ಒಳಸಂಚನೆ ಮಾಡಿದ್ರು ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಸಾಲವನ್ನ ಕೂಡ ಮಾಡಿ ಇನ್ನೂ ಸಾಲ ತೀರ್ಸಕ್ಕಾಗ್ಲಿಲ್ಲ ಅಂತಕ್ಕಂಥದ್ದನ್ನು ಕೂಡ ಕೇಳಿದಾಗ ನಮಗೂ ಕೂಡ ಬೇಜಾರಾಗ್ತದೆ. ಅಂತ ಸಿದ್ದರಾಮಯ್ಯನವರು ಕೇವಲ ಒಂದೇ ಸಮುದಾಯಕ್ಕಲ್ಲ, ನನ್ನಂತ ಅನೇಕ ರಾಜಕಾರಣದಲ್ಲಿ ಬೆಳೀತಕ್ಕಂಥ ಅವರಿಗೆ ಅನುಕೂಲವನ್ನ ಮಾಡಿಕೊಡ್ತಕ್ಕಂಥ ಅವರು ನಮ್ಮ ಜಾತಿಲೇ ನನ್ನನ್ನು ತುಳಿಬೇಕು ಅಂತಕ್ಕಂಥದ್ದಿದ್ರೂ ಕೂಡ 5 ವರ್ಷ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೊಟ್ಟಂತ ಅನುದಾನ, ನಮಗೆ ಕೊಟ್ಟಂತ ಎನ್ಕರೇಜ್ಮೆಂಟ್, ಕ್ಷೇತ್ರಕ್ಕೆ ಕೊಟ್ಟಂತ ಸಹಕಾರ, ಇವತ್ತು ಈ ಗಾಳಿಲೂ ಕೂಡ ಎರಡನೇ ಬಾರಿಗೆ ನಾನು ಶಾಸಕನಾಗಿ ಆಯ್ಕೆ ಆಗಿದ್ದೇನೆ ಅಂದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರ ಕೊಡುಗೆ ಅಂತಕ್ಕಂಥದ್ದನ್ನ ಘಂಟಾಘೋಷವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ನಮ್ಮ ರೇವಣ್ಣವ್ರು ಇದ್ದಾರಲ್ಲ, ಒಂಥರ ಆಕ್ಟಪಸ್ ಇದ್ದಂಗೆ, ಏನಾದ್ರು ಕೆಲಸ ಹೇಳಿದ್ರೆ ಮುಗೀತು, ಕೆಲಸ ಹೇಳಿದ್ರೆ ಅದು ಮುಗೀತು, ಅದು 100% ಸಕ್ಸಸ್ ಆಗಲೇಬೇಕು. ಅವ್ರು ಯಾವತ್ತೂ ಸ್ವಂತಕ್ಕಂತೂ ಇದುವರೆಗೂ ಯಾವತ್ತೂ ಕೇಳಲಿಲ್ಲ. ಸಮುದಾಯಕ್ಕೆ ಅವರ ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರ ಇರಲಿ, ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಇದಕ್ಕೆ ಅವರು ಯಾವಾಗಲೂ ಕೂಡ ಕೇಳ್ತಾ ಇರ್ತಾರೆ. ನಾವು ಕೂಡ ಅವರ ಭಾವನೆಗಳನ್ನು ಅರ್ಥ ಮಾಡ್ಕೋತೇವೆ. ಇದುವರೆಗೂ ಕೂಡ ಅವರ ಹಾಕಿದ ಗೆರೆ ಕೂಡ ನಾನು ಇನ್ನೂ ಕೂಡ ದಾಟಿಲ್ಲ, ದಾಟೋದು ಇಲ್ಲ. ನಮ್ಮ ಅವರ ವಿಶ್ವಾಸ ಕೂಡ ಅದೇ ತರ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಏನು ಅವರಿಗೆ ಆಶ್ವಾಸನೆಯನ್ನು ನಾವು ಅನುದಾನ ಹೇಳಿದೆವೋ ಅದನ್ನ ಚಾಚು ತಪ್ಪದೆ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕನಕ ಭವನ ಉದ್ಘಾಟನೆ ಆಗಿದೆ. ನಾನು ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಯ ಅಧ್ಯಕ್ಷನಾಗಿ ಮಾಡಿದ್ದಾರೆ. ಇನ್ನು ಯಾವ್ದಾದ್ರು CA ಜಾಗ ಇರ್ಬೋದು, ಮತ್ತೊಂದು ಇರ್ಬೋದು, ಅವ್ರ ಆದೇಶ ಮಾಡಿದ್ರೆ ಕೂಡ ಅದನ್ನ ಶಿರ್ಷ ವಹಿಸಿ ನಾನು ಕೂಡ ಮಾಡ್ತೇನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ನನ್ನನ್ನು ಕೂಡ ಈ ಕನಕ ಭವನ ಉದ್ಘಾಟನೆಗೆ ಕರೆಸಿ ಮಾತನಾಡ್ತಕ್ಕಂಥ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ, ಕುರುಬ ಸಮುದಾಯದ ಎಲ್ಲ ಅಧ್ಯಕ್ಷ ಮತ್ತು ಪದಾಧಿಕಾರಿ ರಾಮಚಂದ್ರಪ್ಪನವರಿಗೂ ಕೂಡ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ, ಮುಂಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ವಂದಿಸಿ ಮಾತನ್ನ ಮುಕ್ತಾಯ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.